ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ಈ ವಿಷಯ ಏನಪ್ಪಾ ಅಂದ್ರೆ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಒಳಗ್ರಿ ಬಹಳ ದಿನಗಳ ನಂತರ ಯಾವ ಕನ ಇಲ್ಲ ಆಗ್ಯಾವ್ರಿ. ಈಗ ನಾಳೆ 2ನೇ ತಾರೀಕ ಬೋಳ ಚಿಕ್ಕಲಿಗೆ ಫುಲ್ ನಾವು ಫುಲ್ ತಿಂಡಿಲೆ ಕನ ಐತಿ ನೋಡ್ರಿ. ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳ ಎಂಟ್ರಿ ಕೊಡೋದ ನೋಡ್ರಿ. ಹಂಗ ಯಾವ ಟ್ರ್ಯಾಕ್ಟರ್ ಬರ್ತಾವ ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡ್ರಿ, ನಿಮ್ಗೆ ಯಾವ ಗೊತ್ತದ ಅಂತ ಹೇಳ್ರಿ. ಮತ್ರಿ ಹಂಗ ನಾನು ಯಾರ್ಯಾರ ಟ್ರ್ಯಾಕ್ಟರ್ ಮಾಲಕರ ಕನಕ್ ಯಾರ್ಯಾರ ಟ್ರ್ಯಾಕ್ಟರ್ ಹಾಕಿರಿ ನೋಡ್ರಿ, ಯಾರ್ಯಾರ ಟ್ರ್ಯಾಕ್ಟರ್ ಮಾಲಕರು ನಾನು ವಿಡಿಯೋ ನೋಡ್ತೀರಿ ಅಂತ ಹೇಳ್ರಿ. ಎಲ್ಲ ನಿಮ್ಮ ನಿಮ್ಮ ಟ್ರ್ಯಾಕ್ಟರ್ದ ಹೆಸರಾಗಿ ಕಮೆಂಟ್ ಮಾಡ್ರಿ, ನೋಡೋಣ್ರಿ ನನ್ನ ಯಾರ್ಯಾರ ಟ್ರ್ಯಾಕ್ಟರ್ ಮಾಲಕರ ನನ್ನ ವಿಡಿಯೋ ನೋಡ್ತಾರ ಅಂತ ಹೇಳ್ರಿ. ಮತ್ತು ರೀ ಮೊನ್ನೆ ನಮ್ಮ ಊರ್ ಮ್ಯಾಗಿಂದ್ರಿ ಪಾಮಲ ದಿನ್ನಿದಿಂದ್ರಿ ಬಸ್ಸು ಅನ್ನೋದು ರೀ ಇಲ್ಲಿದ ಹೋಗಿದ್ರಿ ಆಷಾಢ ವಾರಿಗೆ ರೀ, ಪಂಡರ್ಪುರ್ ಹೊಂಟಿದ್ರಿ. ಅವಾಗ ಎಲ್ಲ ಇಂಟರ್ವ್ಯೂದೆಲ್ಲ ಮಾಡಿದ ವಿಡಿಯೋ ನೋಡ್ರಿ. ಅಲ್ಲಿ ಒಂದು ಸ್ವಲ್ಪ ತಿರ್ಸಿರಿ, ಒಂದು ಸ್ವಲ್ಪ ವಿಡಿಯೋದು ಮಾಡೋ ಎಲ್ಲ ತಿರ್ಸಿರಿ. ಭಾಳ ಅಂದ್ರೆ ಭಾಳ ನಾವು ಡ್ರೈವಿಂಗ್ ಸ್ಕಿಲ್ಸ್ ಐತಿ ಅಂತ ಹೇಳ್ಬೋದು ರೀ. ನಾ ಮೊದಲೊಂದು ತಾಸು 2 ತಾಸು ತಿರ್ಸಿರಿ ಬೇರೆ ಕಡೆ ರೀ, ಅಲ್ಲಿ ಏನು ಹೋಗಿರಿಲ್ರಿ. ಇಲ್ಲಿ ನಾವು ಒಂದು ಸ್ವಲ್ಪ ತಿರ್ಸನ ಅನ್ನಗಳು ನಮ್ಮ ಸಲಿಮಿಂದ ಒಂದು ಸ್ವಲ್ಪ ತಿರ್ಸಿ ತಿಂಡಿಲೆ ವಿಡಿಯೋ ಮಾಡಿ ನೋಡ್ರಿ. ಎಲ್ಲರೂ ವಿಡಿಯೋ ನೋಡ್ರಿ, ಭಾಳ ಅಂದ್ರೆ ಭಾಳ ತಿಂಡಿಲೆ ಕಂಟ್ರೋಲ್ ಮಾಡ್ಯಾರ ನೋಡ್ರಿ. ವಿಡಿಯೋ ಹಾಕ್ತಾನೆ, ಎಲ್ಲರೂ ನೋಡ್ರಿ. ಅನ್ನಗಳು ನೋಡ್ರಿ, ಇನ್ನೇನ ತಿರ್ಸ್ಲಕ್ಕ ಸ್ಟಾರ್ಟ್ ಮಾಡ್ತಾರ ನೋಡ್ರಿ. ಒಟ್ಟ ಫುಲ್ ನಾವು ಫುಲ್ ತಿಂಡಿಲ್ಲ ರೀ. ಸಾಂಗ್ ತೆಗ್ದೀನಿ ರೀ, ಯಾಕಂದ್ರೆ ಅಲ್ಲಿ ಅನ್ನಗಳ ಸಾಂಗ್ ಹಚ್ಚಿರ್ರಿ, ಸಾಂಗ್ ಹಚ್ಚಿ ತಿರ್ಸತ್ರಿ. ಅದಕ್ಕೋಸ್ಕರ ಸಾಂಗ್ ಟ್ರ್ಯಾಕ್ಟರ್ ಆವಾಜ್ ಏನು ಬರಂಗಿಲ್ಲ ರೀ. ನಂದ ವಾಯ್ಸ್ ಓವರ್ ಮಾಡಿ ಕುಣಸ್ ನೋಡ್ರಿ. ಇಲ್ಲೇ ನೋಡ್ರಿ, ಇಲ್ಲೇ ನೋಡ್ರಿ, ಎಷ್ಟು ಅನಾಹುತ್ಲೆ ತಿರ್ಸ್ಯಾರ ನೋಡ್ರಿ ಅನ್ನಗಳು ರೀ. ಇಷ್ಟು ತಿಂಡಿಲೆ ತಿರ್ಸ್ಯಾರ ಅಂದ್ರೆ ನೋಡ್ರಿ, ಕಂಟ್ರೋಲ್ ರೀ ಹೆಂಗೆ ಮಾಡ್ಯಾರ ನೋಡ್ರಿ. ಬ್ಯಾರೆದವ್ರ ಕೈಯಾಗ ಆದ್ರೆ ಆಗ ಬರ್ಕನ್ ಬಿದ್ದು ಬಿಡ್ತಾವ್ರಿ. ಆದ್ರೆ ಬಸ್ಸು ಅನ್ನೋದು ತಿಂಡಿ ಡ್ರೈವಿಂಗ್ ರೀ ನೋಡ್ರಿ, ಎಷ್ಟು ತಿಂಡಿ ಇಷ್ಟು ಹೊಳ್ರಪ್ಪನ ಅಗದಿ ಹೆಂಗೆ ಕಂಟ್ರೋಲ್ ಮಾಡಿ ಎಷ್ಟು ತಿಂಡಿ ಡ್ರೈವಿಂಗ್ ಐತಿ ನೋಡ್ರಿ. ಫುಲ್ ಎಕ್ಸ್ಪೀರಿಯನ್ಸ್ ಬೇಕಾತ್ರಿ ಹಿಂಗೆಲ್ಲ ಮಾಡ್ಬೇಕಾದ್ರಿ. ಹಿಂಗೆ ಯಾರಿಗೆ ಆಲಕ್ಕೆ ಸಾಧ್ಯನೇ ಇಲ್ರಿ. ಯಾಕಂದ್ರೆ ಇಷ್ಟೆಲ್ಲ ದೊಡ್ಡ ಹುಡ್ಡ ಬಂಪರ್ ಐತ್ರಿ, ಗಸಕ್ಕನ ಹೆಂಗೆ ಕಂಟ್ರೋಲ್ ಮಾಡಿ ಮತ್ತೆ ಹೆಂಗೆ ತೀರ್ಸ್ತಾರ ನೋಡ್ರಿ. ಹೇಳ್ಬೇಕಂದ್ರೆ ಒಟ್ಟ ಬೆಂಕಿ ನೋಡ್ರಿ, ತಿಂಡಿ ಮಾತ್ರಿ, ತಿಂಡಿ ಡ್ರೈವಿಂಗ್ ಅಂತ ಹೇಳ್ಬೋದು ನೋಡ್ರಿ. ಒಟ್ಟ ಬಸ್ಸು ಅನ್ನೋದು ತಿಂಡಿ ಡ್ರೈವಿಂಗ್ ರೀ. ನೋಡ್ರಿ, ಇಷ್ಟು ಗಾಡಿ ಹಿಂಗೆ ವಂಕ್ ಆಗೈತ್ರಿ. ಆದ್ರೂ ಕೂಡ ಮತ್ತೆ ಕಂಟ್ರೋಲ್ ಮಾಡಿ ಮತ್ತೆ ಆಡ್ಸರ್ ನೋಡ್ರಿ. ಇಷ್ಟು ಬರೀಲಿ ಆಟ ಆಡೈತ್ರಿ ಗಾಡಿ ಅಂತ್ರಿ ನೋಡ್ರಿ. ಒಂದು ಸ್ವಲ್ಪ ಎಲ್ಲ ವಿಡಿಯೋದೆಲ್ಲ ಮಾಡ್ಕೊಳ್ಸರ್ ಅಂದ್ರೆ ಫುಲ್ ತಿಂಡಿಲಿ ತಿರ್ಸ್ಯಾರ ನೋಡ್ರಿ ಅನ್ನಗೊಳ್ರಿ. ಗಾಡಿ ಅಂದ್ರೆ ಫುಲ್ ಮೋಡಿಫಿಕೇಶನ್ ಮಾಡ್ಯಾರ ನೋಡಿ. ಒಟ್ಟೆ ಹೇಳ್ಬೇಕಂದ್ರಿ ನಮ್ಮ ಉತ್ತರ ಕರ್ನಾಟಕದಾಗ ರೀ ಒಟ್ಟ ಅರ್ಜುನ್ ಮಹೀಂದ್ರ 555 ಬ್ರ್ಯಾಂಡ್ ಅಂದ್ರೆ ಸಾಕ್ರಿ, ಎಲ್ಲಾರ ಮನಸ್ಸ ಹಿಂಗೆ ಒಳಗೆ ಇಳ್ದದ ಬ್ರ್ಯಾಂಡ್ ಐತ್ರಿ. ಅದ 555 ಮಹೀಂದ್ರ ಬ್ರ್ಯಾಂಡ್ ಐತ್ರಿ ಅಂತ ಹೇಳ್ಬೋದು ನೋಡ್ರಿ. ಹಂಗೆ ಒಟ್ಟ ಇನ್ನು ಮುಂದ್ರಿ ಬಸ್ಸು ಅನ್ನಂದೆಲ್ಲ ಇಂಟರ್ವ್ಯೂ ಯಾರ್ಯಾರು ನೋಡಿರಿ ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡಿರಿ. ವಿಡಿಯೋದಾಗ ಒಂದು ಅರ್ಧ ತಾಸಿಂದ ವಿಡಿಯೋ ಮಾಡಿ ನೋಡ್ರಿ, ಎಲ್ಲರೂ ಹೋಗಿ ನೋಡ್ರಿ. ಆದಷ್ಟು ಭಾಳ ಅಂದ್ರೆ ಭಾಳ ತಿಂಡಿಲೇ ಮಾತಾಡ್ಯಾರ ನೋಡ್ರಿ, ಒಟ್ಟ ಕಡಕ್ಲೆ ಮಾತಾಡಿ ಬಿಟ್ಟಾರ ನೋಡ್ರಿ ಬಸ್ಸು ಅನ್ನರಿ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡೋದು ಬರ್ರಿ. ಇಂಥವು ತಿಂಡಿ ವಿಡಿಯೋಗಳು ಆದಷ್ಟು ಜಾಸ್ತಿ ತರ್ಲಾಕ ಟ್ರೈ ಮಾಡ್ತಾನೆ ರೀ. ನುಸ್ತಾ ಏನಿಲ್ಲ ರೀ, ನಾ ನೀವು ಹೆಂಗೆ ಹೇಳ್ತೀರಿ ಹಂಗೆ ವಿಡಿಯೋ ಮಾಡ್ತೇನೆ ರೀ. ನೀವು ಬಸ್ಸು ಅನ್ನೊಂದು ವಿಡಿಯೋ ಮಾಡತ್ ಹೇಳಿರಿ, ಅದಕ್ಕೋಸ್ಕರ ನಾ ಮಾಡೀನಿ ರೀ. ಎಲ್ಲರೂ ವಿಡಿಯೋ ಬಂದು ನೋಡಿರ್ಬೋದು. ಅದಕ್ಕೋಸ್ಕರ ಜಾಸ್ತಿ ನೀವು ನಾ ನನಗೆ ಸಪೋರ್ಟ್ ಬೇಕಾಗಿತ್ರಿ ನಿಮ್ದು ರೀ. ಇಷ್ಟ ಹೇಳಕ್ಕೆ ಇಷ್ಟಪಡೋಣ್ರಿ. ಮತ್ತು ಫುಲ್ ನಾವು ಫುಲ್ ತಿಂಡಿಲ್ಲ ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಇನ್ನೂವರೆಗೂ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ಯಾರ್ದ ವಿಡಿಯೋ ಬೇಕಂತ ಹೇಳಿ ಕಮೆಂಟ್ ಮಾಡಿ. ಆದಷ್ಟು ನಾವು ಅವ್ರದ್ದು ಅಂತೇಳಿ ಹೋಗಿ ವಿಡಿಯೋ ಮಾಡಕ್ಕೆ ಟ್ರೈ ಮಾಡೋಣ. ಇಷ್ಟ ಹೇಳಕ್ಕೆ ಇಷ್ಟಪಡ್ತ ನೋಡ್ರಿ ನನ್ನಿಂದ. ಮತ್ತು ನಿಮಗೆ ಏನು ಏನು ಬಿದ್ರೆ ಬನ್ರಿ, ಕಮೆಂಟ್ ಮಾಡೋದು ಬರ್ರಿ. ಆದಷ್ಟು ನಾ ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತೇನೆ ರೀ. ಇಷ್ಟ ಹೇಳಿ ಒಂದೆರಡು ಮಾತು ಮುಗಿಸ್ತೇನೆ ರೀ. ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ.